ನನಗಂತೂ ಈ ನಡುವೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಮರುವು. ಸುಮಾರು ಜನ ಹೇಳ್ತಿದ್ರು ಹೆಲ್ಮೆಟ್ ಚೇಂಜ್ ಮಾಡಿ ಬ್ರೋ, ಹೆಲ್ಮೆಟ್ ಚೇಂಜ್ ಮಾಡಿ ಅಂತ. ಹೌದು, ಹೆಲ್ಮೆಟ್ ಸ್ವಲ್ಪ ಹಳೇದಾಯಿತು, ಸದ್ಯದಲ್ಲೇ ಚೇಂಜ್ ಮಾಡ್ತೀನಿ. ನಮ್ಮ ರಾಜಕಾರಣಿಗಳಂತೂ ಟ್ಯಾಕ್ಸ್ ಇಸ್ಕೊಳ್ಳೋದ್ರಲ್ಲಿ ಜಿ ಎಸ್ ಟಿ ಎಲ್ಲ ಜಾಸ್ತಿ ಮಾಡ್ತಾರೋ ಹೊರತು ಈ ರೋಡ್ ಡೆವಲಪ್ ಮಾಡೋದ್ರಲ್ಲ. ನಂಬರು ಸದ್ಯದಲ್ಲೇ ಪ್ಲೇಟ್ ಹಾಕಿದ್ಮೇಲೆ ಹೇಳ್ತೀನಿ ನಂಬರ್ ಏನಂತ, ಯಾಕಂದರೆ ನಂಗೆ ಮರ್ತೋಗ್ಬಿಟ್ಟಿದೆ ನಂಬರು, ಅದಕ್ಕೆ. ನಿಜ, ನಾನು ಫಸ್ಟು ಟೈಮು ಮಳ್ಳಳ್ಳಿ ಫಾಲ್ಸಿಗೆ ಅಂತ ಒಂದು ಸತಿ ಬಂದಿದ್ದೆ. ಆವಾಗ ಪಲ್ಸರ್ ಟು ಟ್ವೆಂಟಿಲೇನೋ ಬಂದಿದ್ದೆ ಅನಿಸುತ್ತೆ. ನಿಮಗೆ ಈ ಸೈಡ್ ಹೋದರೆ ಮಳ್ಳಳ್ಳಿ ಫಾಲ್ಸ್ ಹೋಗ್ಬೋದು. Welcome to Somwarpet guys. ಇವಾಗ ಸೋಮವಾರಪೇಟೆ ರೀಚ್ ಆದೆ. ಸಮಯ ಎಂಟು ಗಂಟೆ, ಮುಕ್ಕಾಲು ಗಂಟೆ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಆರಾಮ್ಸೆ ಗಾಡಿ ನಿಲ್ಲಿಸ್ಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ತಕ್ಕೊಂಡು ಬರ್ತಾಯಿದ್ದೆ, ಹಾಗಾಗಿ ಲೇಟ್ ಆಯಿತು ಚೂರು. ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಸಾಕು ಬಂದು ರೀಚ್ ಆಗೋಕ್ಕೆ. ನಿಮಗೆ ಸ್ಟ್ರೈಟ್ ಹೋದರೆ ಸೋಮವಾರಪೇಟೆ ಸಿಟಿ ಹೋಗ್ಬೋದು ಆಯಿತಾ. ಲೆಫ್ಟಿಗೆ ಬಂತು ಅಂದರೆ ನಿಮಗೆ ಮಳವಳ್ಳಿ ಫಾಲ್ಸು, ಪುಷ್ಪಗಿರಿ, ಬಿಸ್ಲೆಘಾಟು, ಮತ್ತು ಶಾಂತಳ್ಳಿ, ಮತ್ತು ಇನ್ನೊಂದು ಯಾವುದೋ ಊರು ನೆನಪಾಯಿತು, ಮರ್ತೇ ಹೋಯ್ತು. ನನಗಂತೂ ಈ ನಡುವೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಮರುವು. ಅದಕ್ಕೇನಾದರೂ ಒಂದು ಸೊಲ್ಯೂಷನ್ ಇದ್ದರೆ ದಮ್ಮಯ್ಯ ಅಂತೀನಿ, ಕಮೆಂಟಲ್ಲಿ ಹಾಕಿ. ಮತ್ತು ನಾನು ಚುಪ್ಪಿಯವರು ಮತ್ತು ಮೋಹಿತ್ ಅವರೆಲ್ಲ ಬಂದಿದ್ವಿ ಅಭಿಮಟ್ಟ ಫಾಲ್ಸಿಗೆ, ಆವ ಸಮೇತ ಇದೇ ರೋಡಲ್ಲಿ ಬಂದಿದ್ದು. ಮತ್ತು ಸೋಲೋ ರೈಡ್ ಸುಮಾರು ಮಾಡಿದ್ದೀನಿ ಆಯಿತಾ ಈ ರೋಡಲ್ಲಿ. ಈ ಪುಷ್ಪಗಿರಿ ಏನು ಇದು ಫಸ್ಟ್ ಅಲ್ಲ, ಆಲ್ಮೋಸ್ಟು ಇದು ಸೇರಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸತಿ ಹೋಗಿರ್ಬೋದೇನೋ ನಾನು. ಆ್ಯಕ್ಸಸಲ್ಲಂತೂ ಲೆಕ್ಕನೇ ಇಲ್ಲ ಆಯಿತಾ. ಅಯ್ಯೋ ದೇವರೇ, ನಮ್ಮ ರಾಜಕಾರಣಿಗಳಂತೂ ಟ್ಯಾಕ್ಸ್ ಇಸ್ಕೊಳ್ಳೋದ್ರಲ್ಲಿ ಜಿ ಎಸ್ ಟಿ ಎಲ್ಲ ಜಾಸ್ತಿ ಮಾಡ್ತಾರೋ ಹೊರತು ಈ ರೋಡ್ ಡೆವಲಪ್ ಮಾಡೋದ್ರಲ್ಲ. ಬೈಕ್ ಅಂತೂ ಸ್ಪೋರ್ಟ್ಸ್ ಮೋಡಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಅಂದರೆ ನಿಮಗೆ ಈ ಥ್ರಾಟಲ್ ರೆಸ್ಪಾನ್ಸ್ ಇದೆ ಅಲ್ಲ, ಇದು ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ ಫ್ಲೋ. ಹಾಂ ಕರೆಕ್ಟು. ಈ ರೋಡಲ್ಲಿ ಕೆಳಗಡೆ ಇಳೀತು ಅಂದರೆ ನಿಮಗೆ ಅಭಿಮಟ್ಟ ಫಾಲ್ಸು, ಅದ್ರದ್ದು ವಿಡಿಯೋ ಇದೆ ಬೇಕಾದರೆ ಅದನ್ನೂ ನೋಡಿ. ಆಲ್ಮೋಸ್ಟ್ ಈ ಸೈಡು ಎಲ್ಲ ಕವರ್ ಮಾಡಿದ್ದೀನಿ ಅನಿಸುತ್ತೆ ನಾನು. ಇಲ್ಲೇ ಕರೆಕ್ಟು ಅಭಿಮಟ್ಟ ಫಾಲ್ಸ್ ಅಂತ ಮ್ಯಾಪಲ್ಲಿ ಹೊಡೆದಿದ್ದೀವಿ ಆಯಿತಾ. ಸುತ್ತದಲ್ಲೇ ನಾಲ್ಕು ಕಡೆ ಸುತ್ತಿದ್ದೀವಿ, ಒಂದೇ ಥರ ಸುತ್ತಾ ಇರೋದು, ಹಿಂಗೋಗಿ ಹಂಗೆ ಬರ್ತಾ ಇದ್ದೀವಿ. ಲಾಸ್ಟಿಗೆ ನಮ್ಮ ಚುಪ್ಪಿಗೆ ಯಾಕೋ ಡೌಟ್ ಆಗಿ ಏನೋ ನೋಡಿದಾಗ ಸುತ್ತದಲ್ಲೇ ಸುತ್ತಾ ಇದ್ದೀವಿ. ಮತ್ತು ಒಬ್ರು ಜೀಪ್ ಡ್ರೈವರ್ನೇನೋ ಕೇಳ್ಬಿಟ್ಟು ಹೋಗಿದ್ವಿ. ಸುಮಾರು ಮೆಮೊರೀಸ್ ಇದೆ ಆಯಿತಾ ಈ ರೂಟಲ್ಲಿ. ಕೆಳಗಡೆ ಎಲ್ಲ ಗದ್ದೆ ಆಯಿತಾ, ಅಲ್ಲಿ ಗದ್ದೆ ಬರುತ್ತೆ, ಇಲ್ಲಿ ಕಾಫಿ ತೋಟ ಬರುತ್ತೆ.
ಸಖತ್ತಾಗಿದೆ, ಎಂಜಾಯ್ ಮಾಡ್ಬೋದು ವ್ಯೂನ. ಡಾಮಿ ಡಾಮಿ ನಂಬರ್ ಪ್ಲೇಟ್ ಬಂದಿದೆ ಆಯಿತಾ, ಬಟ್ ಶೋರೂಮ್ ಹೋಗೋಕ್ಕೆ ನನ್ನ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಹಾಕ್ಸಿಲ್ಲ. ಮೊನ್ನೆ ಏನೋ ಬಂತು ನಂಬರು, ಸದ್ಯದಲ್ಲೇ ಪ್ಲೇಟ್ ಹಾಕಿದ್ಮೇಲೆ ಹೇಳ್ತೀನಿ ನಂಬರ್ ಏನಂತ, ಯಾಕಂದರೆ ನಂಗೆ ಮರ್ತೋಗ್ಬಿಟ್ಟಿದೆ ನಂಬರು. ಅದಕ್ಕೆ ಇಂಜಿನು ಸಮೇತ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಆಯಿತಾ. ನಾನು ಆ್ಯಕ್ಚುಲಿ ಫಸ್ಟ್ ಸರ್ವಿಸ್ ವೀಡಿಯೋ ಎಲ್ಲ ಮಾಡಲ್ಲ, ಸೆಕೆಂಡ್ ಸರ್ವಿಸ್ದು ಮಾಡ್ತೀನಿ. ಯಾಕಂದರೆ ಫಸ್ಟ್ ಸರ್ವೀಸಲ್ಲೇ ಆಬ್ವಿಯಸ್ಲಿ ಬಿಲ್ ಕಮ್ಮಿ ಆಗೇ ಆಗುತ್ತೆ, ನಿಮ್ಗೆ ಏನೂ ಯೂಸ್ ಇಲ್ಲ ಫಸ್ಟ್ ಸರ್ವಿಸ್ ವೀಡಿಯೋ ಮಾಡಿ. ಬೇಕಾದರೆ ಇನ್ಸ್ಟಾದಲ್ಲಿ ಹಾಕ್ತೀನಿ ಎಷ್ಟು ಬಿಲ್ ಬಂದಿದೆ ಅಂತ ನೋಡಿ ಬೇಕಾದರೆ. ಈ ವಿಡಿಯೋ ಬರೋಕ್ಕಿಂತ ಮುಂಚೆನೇ ಹಾಕಿರ್ತೀನಿ ಅನಿಸುತ್ತೆ, ಯಾಕಂದರೆ ಈ ಗಾಡಿ ನಾಳೆ ಸರ್ವಿಸ್ ಹೋಗುತ್ತೆ. ಅದಕ್ಕಿಂತ ಮುಂಚೆ ಈ ಗಾಡಿದು ಡೆಲಿವರಿ ವೀಡಿಯೋ ಇನ್ನೂ ಎಡಿಟ್ ಆಗಿಲ್ಲ. ಅಯ್ಯೋ ದೇವ್ರೆ, ಸುಮಾರು ಕೆಲಸಗಳು ಪೆಂಡಿಂಗ್ ಇದೆ. ಮಾಡೋಣ ಮಾಡೋಣ ಎಲ್ಲ ಮಾಡೋಣ. ಸುಮಾರು ಚೇಂಜಸ್ ಆಗಿದೆ ರೀ ಈ ರೂಟಲ್ಲಿ. ನಿಜ ನಾನು ಫಸ್ಟು ಟೈಮು ಮಳ್ಳಳ್ಳಿ ಫಾಲ್ಸಿಗೆ ಅಂತ ಒಂದು ಸತಿ ಬಂದಿದ್ದೆ. ಆವಾಗ ಪಲ್ಸರ್ ಟು ಟ್ವೆಂಟಿಲೇನೋ ಬಂದಿದ್ದೆ ಅನಿಸುತ್ತೆ. ಏನು ಸಖತ್ತಾಗಿದ್ವು ಎಲ್ಲ ಹಸಿರು ಹಸಿರು ತುಂಬಿಕೊಂಡೆ. ಬಟ್ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ ಕುಸ್ತಿರೋದು ನೋಡಿದ್ರೆ ಒಂಥರ ಭಯ ಆಗುತ್ತೆ ಮಳೆಗಾಲದಲ್ಲಿ ಓಡಾಡೋಕ್ಕೇ. ಮೂವಿ ಟು ಮೂವಿ ಸಿಸ್ಟಮ್ ರೀ. ಈ ಮನುಷ್ಯ ಪ್ರಕೃತಿ ಹಾಳು ಮಾಡ್ತಾನೆ, ಅದಕ್ಕೇನಾದರೂ ಈ ಪ್ರಕೃತಿ ಏನಾದರೂ ಸಿಡಿದೆದ್ರೆ ಮನುಷ್ಯನಿಗಂತೂ ಉಳಿಗಾಲ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೆ. ಈ ರೂಟಲ್ಲೆಲ್ಲ ನೀವು ಮಳೆಗಾಲದಲ್ಲಿ ಅಡ್ಡಾಡಿದ್ರೆ ನೆಕ್ಸ್ಟ್ ಟೈಮ್ ಮಳೆಗಾಲಕ್ಕೆ ನೀವು ಬಂದೇ ಬರ್ತೀರ, ಅಷ್ಟು ಚೆನ್ನಾಗಿ ಉಂಟು. ದಾರಿ ತುಂಬ ಹಾಳಾಗಿದೆ ಆಯ್ತಾ ಈ ಸೈಡು. ಅಯ್ಯಯ್ಯೋ, ಹೊಸ ಬೈಕ್ನ ಗುಂಡಿ ಬಿಡೋಕ್ಕೆ ತಿಕ್ಕೆಲ್ಲ ಉರಿತದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಡಿಯನ್ ರೋಡ್ಸೇ ಹಂಗಿರೋದು. ನನಗೆ ಒಂದು ಭಯ ಏನಂದರೆ ಇದು ಅಪ್ಸೈಡ್ ಡೌನ್ ಅಲ್ಲ ಸಸ್ಪೆನ್ಷನ್ನು, ಸೀಲ್ ಏನಾದರೂ ಒಂದೊಂದು ಸತಿ ಹೋಗ್ಬಿಡುತ್ತೆ ಈ ಕಲ್ಲು ಗಿಲ್ಲು ಹೊಡೆದು, ಅದೊಂದು ಭಯ ಅಷ್ಟೇ. ನಾಷ್ಟ ಮನೇಲಿ ಆಗಿತ್ತಿಲ್ಲ, ಅದಕ್ಕೆ ಬೇಡ ಅಂದ್ಕೊಂಡು ಬಂದೆ. ಬಟ್ ಇವಾಗ ಲೈಟಾಗಿ ಹೊಟ್ಟೆ ಹಸಿತಾ ಇದೆ. ಇಲ್ಲೆಲ್ಲ ಮಳೆಗಾಲದಲ್ಲಿ ಹೆಂಗೆ ಹಚ್ತಾರೋ ಆ ಅಪ್ಪು ಕೆಸರನ್ನ, ಹೆವಿ ಜಾರ್ಬೋದು. ಬಟ್ ಅವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಹಚ್ತಾರೆ. ನಮ್ಮಂಥವ್ರು ಬಂದರೆ ಬಿದೋದೆ. ರೇಡಿಯೇಟರ್ ಆನ್ ಆಯಿತು. ಫಸ್ಟ್ ಸರ್ವಿಸ್ವರೆಗೆ ಸ್ವಲ್ಪ ಇಂಜಿನ್ ಹೀಟಿಂಗ್ ಇಶ್ಯೂ ಬರುತ್ತೆ, ಮತ್ತೆ ಸಾಲ್ವ್ ಆಗುತ್ತೆ. ಯಾಕಂದರೆ ಮಿನರಲ್ ಆಯಿಲ್ ಇರುತ್ತೆ ಅಲ್ಲ, ಹಾಗಾಗಿ ಸ್ವಲ್ಪ ಬ್ರೇಕಿಂಗ್ ಪೀರಿಯಡಲ್ಲಿ ಓಡಿಸೋಣ ಅಂತ ಗೊತ್ತಿರೋ ರೂಟಲ್ಲೇ ಓಡಿಸಿದ್ರೆ ಎಲ್ಲೆಲ್ಲಿ ಗುಂಡಿ ಎಲ್ಲೆಲ್ಲಿ ಏನೇನು ಉಂಟಂತ ಗೊತ್ತಾಗುತ್ತೆ ಅಲ್ಲ ನಮಗೆ, ಹಾಗೆ ಒಂದು ಕಂಟ್ರೋಲ್ ಇರುತ್ತೆ.
ಮತ್ತು ಇನ್ನೊಂದು ಹೇಳೋಕೆ ಮರ್ತೋದೆ, ಪ್ರತಿ ಮಾನ್ಸೂನಲ್ಲಿ ನಾನು ಇಲ್ಲಿಗೊಂದು ಬೀಟ್ ಹಾಕ್ತಿದ್ದೆ. ಈ ಮಾನ್ಸೂನ್ ಒಂದು ಮಿಸ್ ಆಯ್ತು ಅಷ್ಟೇ. ಬೇಕಾದ್ರೆ ನನ್ನ ಇನ್ಸ್ಟಾ ಪ್ರೊಫೈಲ್ ಚೆಕ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಈ ಸೈಡ್ ಹೋದರೆ ಮಳವಳ್ಳಿ ಫಾಲ್ಸ್ ಹೋಗ್ಬೋದು, ರೈಟ್ ಸೈಡು. ಸ್ಟ್ರೈಟ್ ಬಂತು ಅಂದರೆ ಪುಷ್ಪಗಿರಿ, ಸ್ಟ್ರೈಟ್ ಡೆಡ್ ಎಂಡಿಗೆ ನಿಮಗೆ ಪುಷ್ಪಗಿರಿ ಬರುತ್ತೆ. ಚೆನ್ನಾಗಿದೆ ಮಾತ್ರ. ಒಂದ್ಸತಿ ನೀವೇನ ಫ್ರೀ ಇದ್ದರೆ ಟ್ರೆಕ್ಕಿಂಗ್ ಸಮೇತ ಮಾಡಿ. ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡಬೇಕಂದ್ರೆ ಪಾಸ್ ಏನೋ ಇದರಲ್ಲಿ ಅಪ್ಲೋಡ್ ಮಾಡಬೇಕು ಅನಿಸುತ್ತೆ. ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ ಏನೋ ಸಮಥಿಂಗ್ ಫೀಸ್ ಏನೋ ಇರುತ್ತೆ. ಆ ಸ್ಲಿಪ್ನ ತಂದು ಇವ್ರಿಗೇನೋ ತೋರಿಸ್ಬೇಕು ಅನಿಸುತ್ತೆ. ಸರಿಯಾಗಿ ಗೊತ್ತಿಲ್ಲ, ಗೊತ್ತಿದ್ರೆ ನೀವು ಕಮೆಂಟ್ಸಲ್ಲಿ ಹೇಳ್ಕೊಡಿ ನಮಗೆ. ನಮ್ಮಿಂದನೂ ಕಲಿಯೋದಿರ್ತದೆ, ನಿಮ್ಮಿಂದ ನಾವು ಕಲಿಯೋದು ಇರುತ್ತೆ. ಹಾಗಾಗಿ ಬ್ರಿಡ್ಜ್ ನೋಡಿ ಹೆಂಗಿದೆ ಅಂತ ಚೆನ್ನಾಗಿದೆ. ಅಲ್ಲೊಂದು ಚಿಕ್ಕದಾಗಿ ಬ್ರಿಡ್ಜ್ ಇದೆ, ಬಟ್ ಹೋಗ್ಬೋದು. ಈ ಕಾಡು ಮಧ್ಯೆ ಎಲ್ಲ ಹೋಗಬೇಕು, ದಾರಿ ಇಲ್ಲ ಅಂತ ಹರಸಾಹಸ ಏನು ಬೇಡ ನಮಗೆ. ಬಟ್ ನೀರು ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಕೇಳಿಸ್ತಿದ್ಯಾ ಪಕ್ಷಿಗಳ ಶಬ್ದ ಎಲ್ಲ? ಸಖತ್ತಾಗಿದೆ ಗೈಸ್. ಫುಲ್ ಫಾಗ್ ಕವರ್ ಆಗಿದೆ ಆಯಿತಾ. ಫಾಗ್ ಏನಾದರೂ ಹೋಯ್ತು ಅಂದರೆ ನಿಮಗೆ ಸುತ್ತಮುತ್ತ ಎಲ್ಲ ಬೆಟ್ಟ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಮೂವ್ ಆಯ್ತಾ ಇದೆ ಫಾಗು. ಒಂದು ಸ್ವಲ್ಪ ಹೊತ್ತು ನೋಡೋಣ ಇರಿ ಹೋಗುತ್ತಾ ಏನು ಕತೆ ಅಂತ. ನಮ್ಮ ಗೋಪುರದಲ್ಲಿ ನಾನು ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ, ಹಾಗೆ ಡಾಮಿನಾರ್ ಅಲ್ಲಿ ನಿಲ್ಲಿಸಿದ್ದೀನಿ. ಚೆನ್ನಾಗಿದೆ ವ್ಯೂ ಪಾಯಿಂಟು, ಮಸ್ತಿದೆ, ಎಂಜಾಯ್ ಮಾಡ್ಬೋದು. ಆ್ಯಕ್ಚುಲಿ ಇವಾಗ ಫಾಗ್ ಎಲ್ಲ ಕ್ಲಿಯರ್ ಆಯ್ತಾ ಬಂತು ಒಂದು ಸ್ವಲ್ಪ ನೋಡ್ಬೋದು ನೀವು ಹಿಂದೆ. ಬಟ್ ಕ್ಲಿಯರ್ ಆದ್ರಂತೂ ಒಳ್ಳೆ ವ್ಯೂ ಇದೆ.
ಲಗೋರಿ ಮರೆತೋಗಿದೆ ಮನೆದಾರಿ, ಬಾ ತೋರಿಸು ದಯ ತೋರಿ, ನಿನಗೆಂದು ನಾನು ಆಭಾರಿ, ನಿನಗೆಂದೇ.
ಬರೆದ ಕಾಗದ ನಿನ ಕೈಗೆ ನೀಡೋ ಕಾಗದ, ಎದೆಯಲ್ಲಿ ಹೇಳೋ ಕಾಗದ, ಭಯಬೇಕೋ ಏನೋ ನಿನಗಿಂತ ಬಹಳ ಚಂದದ ಹುಡುಗಿರಲ್ಲೆಲ್ಲೂ.
ಸುಮಾರು ಜನ ಹೇಳ್ತಿದ್ರು ಹೆಲ್ಮೆಟ್ ಚೇಂಜ್ ಮಾಡಿ ಬ್ರೋ, ಹೆಲ್ಮೆಟ್ ಚೇಂಜ್ ಮಾಡಿ ಅಂತ. ಹೌದು, ಹೆಲ್ಮೆಟ್ ಸ್ವಲ್ಪ ಹಳೇದಾಯಿತು, ಸದ್ಯದಲ್ಲೇ ಚೇಂಜ್ ಮಾಡ್ತೀನಿ. ಆ್ಯಂಡ್ ಸ್ವಲ್ಪ ಲೂಸ್ ಆಗಿದೆ ಹೆಲ್ಮೆಟು, ಬೈಕಿಗೆ ಅಷ್ಟು ಕಂಫರ್ಟ್ ಕೊಡ್ತಾ ಇಲ್ಲ. ವಿಂಡ್ಶೀಲ್ಡ್ ಇದೆಯಲ್ಲ, ಈ ವಿಂಡ್ಶೀಲ್ಡಿಂದ ಹಿಂಗೆ ಬರೋ ಗಾಳಿ ಡೈರೆಕ್ಟ್ ನನ್ನ ಹೆಲ್ಮೆಟ್ ಹ್ಯಾಟಿಗೆ ಹೊಡಿತಾ ಇದೆ ನೋಡಿ, ಈ ಹ್ಯಾಟಿಗೆ ಹೊಡಿತಾ ಇದೆ. ಅದರಿಂದ ಹೆಲ್ಮೆಟು ಸ್ವಲ್ಪ ಆ ಕಡೆ ಈ ಕಡೆ ವಾಲಾಡ್ತಾ ಇದೆ, ಭಾರಿ ಹಿಂಸೆ ಆಯ್ತಿದೆ ಓಡ್ಸೋಕ್ಕೆ. ನೋಡಬೇಕು, ಸದ್ಯದಲ್ಲೇ ಯಾವುದಾದ್ರೂ ಒಳ್ಳೆ ಹೆಲ್ಮೆಟ್ ನೋಡಿ ಅಪ್ಗ್ರೇಡ್ ಮಾಡಬೇಕು. ಇವಾಗ ದೇವಸ್ಥಾನಕ್ಕೆ ಹೋಗಿ ಡೈರೆಕ್ಟ್ ಹೊರಡೋಣ. ಇದೇ ನೋಡಿ ದೇವಸ್ಥಾನಕ್ಕೆ ದಾರಿ. ಫುಲ್ ಫಾಗ್ ಕವರ್ ಆಗಿದೆ. ದೇವಸ್ಥಾನದಲ್ಲೇನೋ ಪೂಜೆ ನಡೀತಿದೆ. ನಾನು ಪೂಜೆಗೆ ಹೋಗಿ ಬರ್ತೀನಿ ಆಯಿತಾ, ಮತ್ತೆ ನಿಮಗೆ ಸಿಗ್ತೇನೆ. ಮತ್ತು ಈ ಮರಕ್ಕೆ ಎಷ್ಟೋ ವರ್ಷದ ಇತಿಹಾಸ ಇದೆ ಆಯಿತಾ. ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲಾಂದರೆ ವೀಡಿಯೋದಲ್ಲಿ ಹಾಕಿರ್ತೀನಿ ಎಷ್ಟು ವರ್ಷದ ಇತಿಹಾಸ ಅಂತ. ಲಾಸ್ಟ್ ಟೈಮ್ ಬಂದಾಗ ಫುಲ್ ಹೇಳಿದ್ದೆ, ಬಟ್ ಮರ್ತೋಗಿದೆ ನನಗೆ. ಇವಾಗ ಪುಷ್ಪಗಿರಿಯಿಂದ ಹೊರಡ್ತಾ ಇದ್ದೀನಿ. ಹಾಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಜಾಸ್ತಿ ಏನು ಒಳಗಡೆ ಎಲ್ಲ ವೀಡಿಯೋ ಮಾಡಲಿಲ್ಲ ನಾನು. ಇವಾಗ ಹೊರಡ್ತಾ ಇದ್ದೀನಿ ಇಲ್ಲಿಂದ. ಟೈಮು ಒಂದು ಟೆನ್ ಓ ಕ್ಲಾಕ್ ಹತ್ರ ಆಯಿತು, ಬಟ್ ಫಾಗ್ ಮಾತ್ರ ಇನ್ನೂ ಹೋಗಲಿಲ್ಲ, ಇನ್ನೂ ತುಂಬ್ತಾನೇ ಇದೆ. ನೆಕ್ಸ್ಟು ಕಂಟಿನ್ಯೂಸ್ ಆಗಿ ಲಾಗ್ ಮಾಡ್ತೀನಿ ಈ ಡಾಮಿನಾರಲ್ಲಿ. ಆ್ಯಂಡ್ ಹಾನೆಸ್ಟ್ ರಿವ್ಯೂ ಸಮೇತ ಹೇಳ್ತೀನಿ. ಒಂದು ಸ್ವಲ್ಪ ಓಡಲಿ ಅಂತ ಇದ್ದೀನಿ ಗಾಡಿ. ಓನರ್ಶಿಪ್ ರಿವ್ಯೂ ಹೇಳ್ತೀನಿ, ಹಾಗೆ ಕ್ಯಾಶುವಲ್ ಆಗಿ ರಿವ್ಯೂ ಮಾಡಲ್ಲ, ಓಕೆನಾ? ಸಿಗುವ ಹಾಗಾದರೆ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್.